ಬೊಮ್ಮನಹಳ್ಳಿಯ ಭಾರತೀಯ ಜನತಾ ಪಕ್ಷದ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೇಬಲ್ ಶ್ರೀನಿವಾಸ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅವರ ವಾರ್ಡಿನಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಮಧ್ಯಮ ವರ್ಗದವರ ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ಶಿಬಿರ, ರಕ್ತದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಈ ಸದುಪಯೋಗವನ್ನು ಸ್ಥಳೀಯ ಎಲ್ಲ ಗ್ರಾಮಸ್ಥರು ಉಪಯೋಗಿಸಿಕೊಂಡರು ಹಾಗೂ ಇದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡಲಾಯಿತು. ಶ್ರೀನಿವಾಸ್ ರವರ ಹುಟ್ಟುಹಬ್ಬಕ್ಕೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ ಹಾಗೂ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ರೆಡ್ಡಿ ಹಾಗೂ ಬಿಜೆಪಿ ಕಾರ್ಯಕರ್ತರು, ಹಿತೈಷಿಗಳು, ಕುಟುಂಬದವರು ಬಂದು ಶ್ರೀನಿವಾಸ್ ರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಶಾಸಕರಿಗೂ ಹಾಗೂ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೂ ಗ್ರಾಮಸ್ಥರಿಗೂ ಶ್ರೀನಿವಾಸ್ ರವರು ತುಂಬು ಹೃದಯದ ಧನ್ಯವಾದ ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ಈ ವರ್ಷನೂ ನನ್ನ ಸ್ನೇಹಿತರು, ಈ ಭಾಗದ ಮುಖಂಡರು, ಎಲ್ಲ ಹಿತೈಷಿಗಳು ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಸರಳವಾಗಿ, ಅಂದ್ರೆ ಏನು ತಾಯಂದಿರ ಆ ಸಾವಿರಾರು ಜನ ಸಂಖ್ಯೆಯಲ್ಲಿ ತಾಯಂದಿರು, ಬಡವರು ಎಲ್ಲ ಈ ಭಾಗದಲ್ಲಿ ಕಡು ಬಡವರು ಇರೋದು, ಅಂತವ್ರ ಮಧ್ಯೆ ಆಚರಣೆ ಮಾಡ್ಲಿಕ್ಕೆ ನಮ್ಮ ಸ್ನೇಹಿತರು, ಮುಖಂಡರು ಎಲ್ಲರೂ ನಮ್ಗೆ ಅವಕಾಶವನ್ನು ಮಾಡಿಕೊಟ್ರು. ಅವರೆಲ್ಲ ಆಶೀರ್ವಾದ ನಿನ್ಗಿರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಅವರು ಎಲ್ಲರ ಮುಂದೆ ಆಚರಣೆ ಮಾಡ್ಕೊಬೇಕು ಅಂತ ಈ ಒಂದು ಹುಟ್ಟುಹಬ್ಬವನ್ನ ಉಚಿತ ಆರೋಗ್ಯ ತಪಾಸಣೆ ಇರ್ಬೋದು, ಉಚಿತ ನೇತ್ರ ತಪಾಸಣೆ ಇರ್ಬೋದು, ಬ್ಲಡ್ ಬ್ಯಾಂಕ್ ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಎಲ್ರಿಗೂ ಅನ್ನದಾನ, ಬಂದಿರುವಂತ ತಾಯಂದಿರಿಗೆ ಗಿಫ್ಟ್ ಕೊಡೋದಿರ್ಲಿ, ಎಲ್ಲರೂ ಸರಳವಾಗಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಸ್ನೇಹಿತರಿಗೂ, ನನ್ನ ಈ ಭಾಗದ ಮುಖಂಡರಿಗೂ ಮೊದಲು ಅವರಿಗೆ ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲೂ ಅವರ ಜೊತೆ ಇರ್ತೇನೆ ಸದಾಕಾಲ. ಅವರ ಒಂದು ಈ ಜನಸೇವೆ ಮಾಡಿಕೊಂಡು ಇರ್ತೇನೆ ಅನ್ನೋ ಒಂದು ಸಂದೇಶವನ್ನ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕದಲ್ಲಿ ಸತೀಶ್ ರೆಡ್ಡಿ ಅವರು ಹೇಳಿದ್ರು, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಿರಂತರ ಸೇವಕ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ರಾಜಕೀಯ ಶಕ್ತಿ ಬೇಕು, ಮುಂದಿನ ಸಲ MLA ಆಗಲಿ ಅಂತ.
ಖಂಡಿತವಾಗ್ಲೂ ಅವರು ದೊಡ್ಡವರು, ಅವರು ಹೇಳ್ದಂಗೆ ಆಗುತ್ತೆ, ಅವ್ರು ಹೇಳಿ ಯಾಕಂದ್ರೆ ನಾನು ಅವ್ರಿಗೆ ಗೊತ್ತು, ನಾವು ಚಿಕ್ಕ ವಯಸ್ಸಿಂದ ನಾವೆಲ್ಲರೂ ಸ್ನೇಹಿತರು, ಅವ್ರಿಗೆ ಗೊತ್ತು ಚಿಕ್ಕ ವಯಸ್ಸಿಂದ ನಾನು ಏನ್ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಇಲ್ಲಿ ಜನಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ರ ಜೊತೆ ಒಡನಾಟ ಇಟ್ಕೊಂಡಿದ್ದೇನೆ. ಎಲ್ರು ನಮ್ಮ ಜೊತೆ ಇರ್ತಾರೆ. ಈ ಭಾಗ ಎಲ್ಲ, ಈ ಸುತ್ತಮುತ್ತ ಭಾಗದ ಅನೇಕ ಅನೇಕ ಎಲ್ಲ ಗ್ರಾಮದಲ್ಲಿ ಎಲ್ಲ ಏರಿಯಾವರು ನಮ್ಮ ಜೊತೆ ಚೆನ್ನಾಗಿದ್ದಾರೆ. ನಾವು ಜನರ ಜೊತೆ ನಾವು ಚೆನ್ನಾಗಿದ್ರೆ ತಾನೇ ಅವರು ನಮ್ಮ ಜೊತೆ ಈ ರೀತಿ ಬರೋದಕ್ಕೆ ಸಾಧ್ಯ. ನಾವು ಅವ್ರಿಗೆ ದ್ರೋಹ ಮಾಡಿದ ಜನಗಳಿಗೆ ಈ ರೀತಿ ಬರೋಲ್ಲ, ಯಾರು ಬರೋಲ್ಲ. ಇವರೊಂದು ಫ್ರಾಡು ಅಂದ್ಬಿಟ್ಟು ಎಲ್ರು ರಿಜೆಕ್ಟ್ ಮಾಡ್ತಾರೆ. ನಾವು ಆ ರೀತಿ ಇಟ್ಕೊಂಡಿಲ್ಲ. ಎಲ್ರು ಎಲ್ರ ಜೊತೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಡನಾಟ ಇಟ್ಕೊಂಡು ಚೆನ್ನಾಗಿದ್ದೇವೆ. ಆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಗೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀರಾ ಈ ಸಂದರ್ಭ?
ಪ್ರತಿ ವರ್ಷ ಬರ್ತಾವ್ರೆ.
ಅವರು 30 ವರ್ಷದಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಬಾರಿ ಬಿಬಿಎಂಪಿ ಸದಸ್ಯರು ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಬಿಬಿಎಂಪಿ ಸದಸ್ಯರು ಆಗಲಿ ಅಂತ ಹಾರೈಸ್ತೀವಿ. ಅದು ಅಲ್ದಿರ ನೆಕ್ಸ್ಟು ಈಗ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಡಿವೈಡ್ ಆಗೋ ಚಾನ್ಸಸ್ ಇದೆ. ಒಂದ್ಸಲ MLA ಆಗೋ ಚಾನ್ಸ್ ಬರಲಿ, ಅವಕಾಶನೂ ಬರಲಿ ಅಂತಂದೇಳಿ ಕೇಳ್ಕೊಳ್ತೀವಿ. ಅವ್ರ 45ನೇ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದೀವಿ.
ತಮ್ಮ ಹೆಸರು?
ಶ್ರೀನಿವಾಸ್.
ಸೇವೆ ಮಾಡಬೇಕು ಅಂತೇಳಿ ಚುನಾವಣೆಗಳಿಗೆ ಬಂದಂತವ್ರು. ಹಿಂದೆ ಅಯೋಧ್ಯ ಹೋರಾಟ ಇರ್ಬೋದು, ಕಾವೇರಿ ಹೋರಾಟ ಇರ್ಬೋದು, ಇವೆಲ್ಲ ಹೋರಾಟಗಳಿಂದ ಪ್ರೇರಿತರಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ಕೊಂಡಂತವ್ರು ನಾವೆಲ್ಲ. 91ರಲ್ಲಿ ಮೊದಲನೇ ಬಾರಿಗೆ ನಾವೆಲ್ಲ ಬಿಜೆಪಿಯ ಪರವಾಗಿ ಪೂರ್ತಿಯಾಗಿ ಒಬ್ಬ ಕಾರ್ಯಕರ್ತನ ರೀತಿಯಲ್ಲಿ ನಾವೆಲ್ಲ ಪಕ್ಷದ ಜೊತೆ ಗುರುತಿಸ್ಕೊಂಡಂಥದ್ದು. 91 ಅಂದ್ರೆ ಈಗ ಆಲ್ರೆಡಿ 25, ಒಂದು 9, 35 ವರ್ಷ ಹತ್ರ ಹತ್ರ. ನಮ್ಮ ಸೀನಣ್ಣವರ ಅಣ್ಣ ಪಾಪರೆಡ್ಡಿ ಅಣ್ಣ ಮತ್ತೆ ಸೀನಣ್ಣ ಅವರ ಅತ್ತಿಗೆ ಆಯಮ್ಮನು ಕೂಡ ನಗರಸಭಾ ಮೆಂಬರ್ ಆಗಿದ್ದಂಥವ್ರು. ಮತ್ತೆ ನಮ್ಮ ಸೀನಣ್ಣ ಮಿಸಸ್ ರಾಣಿ ಶ್ರೀನಿವಾಸ್ ಅವರು ತುಂಬಾ ಜನ ಹೆಣ್ಮಕ್ಳೊಂದಿಗೆ ಪ್ರೀತಿಯಿಂದ ಕೆಲಸ ಮಾಡುವಂಥದ್ದನ್ನ ನಾನು ನೋಡಿದ್ದೇನೆ. ಇವ್ರ ಟೀಮ್ ಹೇಗಿದೆ ಅಂತ ಹೇಳಿದ್ರೆ, ಯಾವುದೇ ಕೆಲಸ ಏನೇ ಒಂದು ಗಲ್ಲಿಯಲ್ಲಿ ಆಗ್ಬೇಕಂದ್ರೆ ಇಮಿಡಿಯೇಟ್ ಆಗಿ ಸೀನಣ್ಣನಿಗೆ ಮೆಸೇಜ್ ಬರುತ್ತೆ.